Tungabhadra ನದಿ ಅಬ್ಬರ, ದೇವಸ್ಥಾನ ಮುಳುಗಡೆಯಾಗಿದೆ. ದೇವಸ್ಥಾನಕ್ಕೆ ನೀರು ನುಗ್ಗಿದೆ, ಜಮೀನುಗಳಿಗೂ ಕೂಡ ನೀರು ನುಗ್ಗಿದೆ. ಕೊಪ್ಪಳದ ಕಾರಟಗಿ ತಾಲೂಕಿನ ಬೆನ್ನೂರು ಗ್ರಾಮದ ದೇಗುಲ ನದಿ ಪಾತ್ರದ ಗ್ರಾಮಗಳಿಗೆ ನೀರು ನುಗ್ಗುವಂತಹ ಸಾಧ್ಯತೆ ಕೂಡ ಇರೋದ್ರಿಂದ ಶಿಫ್ಟ್ ಮಾಡಲಾಗಿದೆ. ನದಿಯ ದಡದಲ್ಲಿ ಹೊಳೆ ಬಸವೇಶ್ವರ ದೇವಸ್ಥಾನ ಈಗಾಗಲೇ ಮುಳುಗಡೆಯಾಗಿದೆ. ತುಂಗಭದ್ರಾ ಜಲಾಶಯದಿಂದ 1,50,000 ಕ್ಯೂಸೆಕ್ಸ್ ನೀರನ್ನು ಬಿಡುಗಡೆ ಮಾಡಿರೋ ಹಿನ್ನೆಲೆಯಲ್ಲಿ ಸುರಕ್ಷಿತ ಸ್ಥಳಕ್ಕೆ ತೆರಳುವಂತೆ ಸೂಚನೆಯನ್ನ ಕೊಟ್ಟಿದೆ ಜಿಲ್ಲಾಡಳಿತ. ಇದ್ದಕ್ಕಿದ್ದಂಗೆ ಹೋಗಿ ಅಂತಂದ್ರೆ ನಾವು ಎಲ್ಲಿ ಹೋಗೋದು, ಏನ್ ಮಾಡೋದು ಅನ್ನುವಂತಹ ಆತಂಕದಲ್ಲೂ ಕೂಡ ಗ್ರಾಮದ ಜನತೆ ಇದ್ದಾರೆ. ನೋಡಿ, ಮತ್ತೊಂದು ದೃಶ್ಯದಲ್ಲಿ ಒಂದ್ ಕಡೆ ನದಿಗೆ ಡ್ಯಾಮ್ನಿಂದ ನೀರು ಹರಿಬಿಡ್ತಾ ಇರೋ ದೃಶ್ಯ, ಮತ್ತೊಂದು ಕಡೆ ದೇವಸ್ಥಾನ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಅಂದ್ರೆ ಕಾಣಿಸ್ತಾನೆ ಎಲ್ಲೋ ಒಂದ್ ಕಡೆ ಗೋಪುರ ಮಾತ್ರ ಕಾಣಿಸ್ತಾ ಇದೆ, ಅಷ್ಟರ ಮಟ್ಟಿಗೆ ಮುಳುಗ್ ಹೋಗಿದೆ ದೇವಸ್ಥಾನ. ದೇವಸ್ಥಾನಕ್ಕೆ ಕಂಪ್ಲೀಟ್ ಆಗಿ ನೀರು ನುಗ್ಗಿದೆ. ಅಲ್ಲಿ ಸುತ್ತಮುತ್ತ ಇರುವಂತಹ ಜಮೀನುಗಳಿಗೂ ಕೂಡ ನೀರು ನುಗ್ಗಿದೆ. ಕೊಪ್ಪಳದ ಕಾರಟಗಿ ತಾಲೂಕಿನ ಬೆನ್ನೂರು ಗ್ರಾಮ ಇದು. ಬೆನ್ನೂರು ಗ್ರಾಮದಲ್ಲಿರುವಂತಹ ಒಂದು ದೇವಸ್ಥಾನ ನದಿ ಪಾತ್ರದ ಗ್ರಾಮಗಳಿಗೂ ಕೂಡ ನೀರು ನುಗ್ಗುವಂತಹ ಸಾಧ್ಯತೆ ಇರೋದ್ರಿಂದ ಅವರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಈಗಾಗಲೇ ಸುರಕ್ಷಿತ ಸ್ಥಳಗಳಿಗೆ ತೆರಳಿ ಅನ್ನುವಂತಹ ಮುನ್ಸೂಚನೆಯನ್ನು ಕೂಡ ನೀಡಲಾಗಿತ್ತು. ನದಿಯ ದಡದಲ್ಲಿ ಹೊಳೆ ಬಸವೇಶ್ವರ ದೇವಸ್ಥಾನ ಮುಳುಗಡೆ ಆಗಿದೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಸವರಾಜ್, ನೋಡ್ತಾ ಇದೀವಿ ದೇವಸ್ಥಾನ ಅಂತೂ ಭಾಗಶಃ ಮುಳುಗಡೆ ಆಗ್ಬಿಟ್ಟಿದೆ. ನದಿ ಪಾತ್ರದ ಅಲ್ಲಿನ ಗ್ರಾಮಸ್ಥರನ್ನ ಶಿಫ್ಟ್ ಮಾಡಲಾಗಿದೆಯಾ, ಬೇರೆ ಕಡೆ ಎಲ್ಲಿ ಸ್ಥಳಾಂತರ ಮಾಡಲಾಗಿದೆ, ಡೀಟೇಲ್ಸ್ ನೋಡೋದಾದ್ರೆ?
ಹೌದು ಶಿಲ್ಪ, ಏನಂತಂದ್ರೆ ಕೊಪ್ಪಳದ ಒಂದು ತುಂಗಭದ್ರಾ ಡ್ಯಾಮ್ ಭರ್ತಿಯಾಗಿದ್ದರಿಂದಾಗಿ ಆ ಒಂದು ಹೆಚ್ಚುವರಿ ನೀರನ್ನ ನದಿ ಮುಖಾಂತರವಾಗಿ ಆಂಧ್ರಕ್ಕೆ ಹರಿಸಲಾಗುತ್ತೆ. ಈ ಒಂದು ತುಂಗಭದ್ರಾ ನದಿಯ ನೀರು ಸುಮಾರು ಈಗ 1,50,000 ಕ್ಯೂಸೆಕ್ಸ್ ನಷ್ಟು ಈಗ ನೀರನ್ನ ಹೊರಗಡೆ ಬಿಡುವಂತ ಒಂದು ಕೆಲಸವನ್ನ TB dam ಮಾಡಿರ್ತಕ್ಕಂಥದ್ದು. ಹೀಗಾಗಿ ಆ ಒಂದು ಡ್ಯಾಮ್ ನಿಂದಾಗಿ ಬಂದಿರತಕ್ಕಂತಹ ಗಂಗಾವತಿ ಮತ್ತು ಕಂಪ್ಲಿ ಭಾಗದ ಒಂದು ಬ್ರಿಡ್ಜ್ ಕೂಡ ಮುಳುಗಡೆ ಆಗಿರ್ತಕ್ಕಂಥದ್ದು. ಸಂಪರ್ಕ ಕೂಡ ಈಗಾಗಲೇ ಕಡಿತಗೊಂಡು ಆ ಒಂದು ಬೇರೆ ಮಾರ್ಗವಾಗಿ ಆನೆಗುಂದಿ ಮಾರ್ಗದಿಂದ ಈ ಒಂದು ಬುಕ್ಕಸಾಗರ ಮಾರ್ಗವಾಗಿ ಬೇರೆ ಕಡೆ ಬಳ್ಳಾರಿಗೆ ತಲುಪುವಂತ ಜನರಿಗೆ ಆ ಒಂದು ವ್ಯವಸ್ಥೆ ಇರ್ತದ. ಜೊತೆಗೆ ಈ ಒಂದು ಗಂಗಾವತಿ ಮತ್ತು ಕಾರಟಗಿ ತಾಲೂಕುಗಳಲ್ಲಿ ಒಳಗೊಂಡಿರತಕ್ಕಂಥ ಒಂದು ಕೆಲವೊಂದಿಷ್ಟು ನದಿ ಪಾತ್ರದ ಹಳ್ಳಿಗಳಲ್ಲಿ ಈಗಾಗಲೇ ಹೊಳೆನೂರು ಗ್ರಾಮ, ಕಾರಟಗಿ ತಾಲೂಕು ಸಂಬಂಧಪಟ್ಟಿರ್ತಕ್ಕಂಥ ಹೊಳೆನೂರು ಗ್ರಾಮದಲ್ಲಿ ಆ ಒಂದು ನದಿ ದಂಡಿಗಿರ್ತಕ್ಕಂತಹ ಹೊಳೆ ಬಸವೇಶ್ವರ ಅಂತಕ್ಕಂಥ ದೇವಸ್ಥಾನ ಕೂಡ ಈಗಾಗಲೇ ಆ ಒಂದು ನೀರಿನಿಂದಾಗಿ ಭಾಗಶಃ ಮುಳುಗಡೆ ಆಗಿರ್ತಕ್ಕಂಥದ್ದು. ಆ ದೇವರು ಕೂಡ ಕಾಣಲಾರಂತಹ ಸ್ಥಿತಿಯಲ್ಲಿ ಗೋಪುರಷ್ಟೇ ಕಾಣುವಂತ ಲೆವೆಲ್ಗೆ ಈಗಾಗಲೇ ನೀರು ತಲುಪಿರ್ತಕ್ಕಂಥದ್ದು. ಆ ಒಂದು ಭಾಗದ ಹಾಗಾಗಿ ಆ ಊರಿಗೆ ಏನಪ್ಪಾ ಅಂದ್ರೆ ನೀರು ಹತ್ತೋದಕ್ಕೆ ಬಹಳಷ್ಟು ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಊರು ದಂಡಿ ಒಂದು ಬಹಳಷ್ಟು ಬಗಡಿಯಲ್ಲಿರೋದ್ರಿಂದಾಗಿ, ಆ ಊರು ಮೇಲ್ಮಟ್ಟದಲ್ಲಿರೋದ್ರಿಂದಾಗಿ ಬಟ್ ಊರಿಗೆ ಯಾವುದೇ ರೀತಿಯಿಂದ ಗಂಡಾಂತರ ಇಲ್ಲ ಅಂತಂದ್ರೆ ಹೇಳ್ಬೋದು. ಹೀಗಾಗಿ ಆ ಒಂದು ತಗ್ಗು ಪ್ರದೇಶದಲ್ಲಿರ್ತಕ್ಕಂತಹ ದೇವಸ್ಥಾನ ಕೂಡ ಈಗಾಗಲೇ ಮುಳುಗಡೆ ಆಗಿರ್ತಕ್ಕಂಥದ್ದು. ಏನು ಇನ್ನೊಂದಿಷ್ಟು ಏನಾದ್ರೂ ಹೆಚ್ಚುವರಿ ನೀರು ಆದ್ರಪ್ಪ ಅಂದ್ರೆ ಆ ಒಂದು ಗ್ರಾಮಕ್ಕೂ ಕೂಡ ತಲುಪುವಂತ ಒಂದು ಕೆಲಸ ಆಗುತ್ತೆ. ಹೀಗಾಗಿ ಆ ಒಂದು ಮುಂದೆ ಹೋದಂತೆಲ್ಲ ಒಂದು ನಂದಳ್ಳಿ ಕಕ್ಕರ್ಗೊಳ ಅಂತ ಬರುತ್ತೆ. ಆ ಒಂದು ನಂದಳ್ಳಿ ಕಕ್ಕರ್ಗೊಳ ಸಿಂಗಾಪುರ ಭಾಗದಲ್ಲಿ ಕೂಡ ಈಗಾಗಲೇ ರೈತರು ಈ ಹಿಂದೆ ಕೂಡ ಒಂದು ಶಿಫ್ಟಿಂಗ್ ವಿಲೇಜ್ ಅನ್ನು ಮಾಡಿರ್ತಕ್ಕಂಥದ್ದು. ಆ ಒಂದು ಭಾಗದಲ್ಲಿ ಕೂಡ ಈಗಾಗಲೇ ಮುನ್ನೆಚ್ಚರಿಕೆ ಕ್ರಮವಾಗಿ ತಾಲೂಕು ಆಡಳಿತ ಕೂಡ ಈಗಾಗಲೇ ಆ ಒಂದು ಭಾಗದಲ್ಲಿ ಒಂದು ಮುಂಜಾಗ್ರತಾ ಕ್ರಮವಾಗಿ ಅವರನ್ನ ಆ ಜನರಿಗೆ ತಿಳಿ ಹೇಳುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಗ್ರಾಮ ಪಂಚಾಯತಿ ಕೂಡ ಅಲ್ಲಿ ಜನರಿಗೆ ತಿಳಿ ಹೇಳುವಂತ ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಜೊತೆಗೆ ಅಲ್ಲಿ ಸಿಬ್ಬಂದಿಗಳನ್ನು ಕೂಡ ಈಗ ನಿಯೋಜನೆ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ ಶಿಲ್ಪ.
ಓಕೆ, ಧನ್ಯವಾದ ಬಸವರಾಜ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.